ಬೀದರ್ ತಾಲೂಕಿನ ಅಷ್ಟೂರ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ತಾಜಲಾಪುರ ಗ್ರಾಮದಲ್ಲಿ ಕ್ರಿಶ್ಚಿಯನ್ ಗಲ್ಲಿಯಲ್ಲಿ ಕುಡಿಯುವ ನೀರಿನ ಪೈಪ್ ಒಡೆದು ಕಲುಷಿತ ನೀರು ಪೂರೈಕೆಯಾಗ್ತಾ ಇದೆ. ಇಷ್ಟಾದರೂ ಯಾರೂ ಕ್ರಮಕ್ಕೆ ಮುಂದಾಗ್ತಾ ಇಲ್ಲ ಎಂದು ನಿವಾಸಿಗಳು ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಕ್ರಿಶ್ಚಿಯನ್ ಗಲ್ಲಿಯ ಸುಮಾರು 60ಕ್ಕೂ ಹೆಚ್ಚು ಕುಟುಂಬಗಳ ವಾಸವಿದ್ದಿದ್ದು, ಮುಖ್ಯ ರಸ್ತೆಯಲ್ಲಿಯೇ ಕೊಳಚೆ ನೀರು ಹರಿದು ಬರ್ತಾ ಇದೆ. ಓಡಾಡಲು ಆಗದಂತೆ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದೇ ರೀತಿ ರಸ್ತೆಯಲ್ಲಿ ಕುಡಿಯುವ ನೀರಿನ ಪೈಪ್ ಹಾದು ಹೋಗಿದ್ದು, ಕಸದ ತ್ಯಾಜ್ಯ ಎಸೆದಿರುವ ತೊಟ್ಟಿಯ ಮಧ್ಯೆ ಪೈಪ್ ಒಡೆದಿದೆ. ಇದರಿಂದ ಕುಡಿಯುವ ನೀರು ಸಹ ಕಲುಷಿತಗೊಂಡು ಅದೇ ನೀರನ್ನು ಸೋಸಿ ಕುಡಿಯುವ ಅನಿವಾರ್ಯತೆ ಇದೆ.
ಇದೇ ಒಂದು ನಮ್ಮ ತಾಜಲಾಪುರ ಗ್ರಾಮದಲ್ಲಿ ಇರ್ತಾ ಇದ್ದೀವಿ. ಸುಮಾರು 10 ವರ್ಷ ಆಯಿತು. ನಮ್ಮ ಕ್ರಿಶ್ಚಿಯನ್ ಓಣಿಗೆ ಒಂದು ರೋಡ್ ಇಲ್ಲ, ಒಂದು ನಾಲಿಲ್ಲ, ಒಂದು ಲೈಟ್ ಕರೆಕ್ಟ್ ಇಲ್ಲ, ಮೂಲಭೂತ ಸೌಕರ್ಯ ಕೂಡ ನಮ್ಮ ಗ್ರಾಮಕ್ಕೆ ಸಿಗುತ್ತಾ ಇಲ್ಲ. ಈ ಸ್ವತಂತ್ರ ಬಂದು 40 ಅನೇಕ ವರ್ಷಗಳಾಯಿತು, 75 ವರ್ಷಗಳಾಯಿತು, ಇನ್ನೂ ತನಕ ನಮಗೆ ಸಿಟಿ ಬಾಜುನೇ ಕೂಡ ಮೂಲಭೂತ ಸೌಕರ್ಯಗಳು ನಮಗೆ ಕಲ್ಪಿಸಿಕೊಟ್ಟಿಲ್ಲ ಸರ್ಕಾರ. ಅದಕ್ಕಾಗಿ ನಾವು ಕೂಡ ಅನೇಕ ರೀತಿಯಾಗಿ ನಾವು ಅರ್ಜಿಗಳು ಸಲ್ಲಿಸಿದ್ದೇವೆ, CO ಸಲ್ಲಿಸಿದ್ದೇವೆ, ತಾಲೂಕಾ ಪಂಚಾಯತ್ ಆಫೀಸ್ ಸಲ್ಲಿಸಿದ್ದೇವೆ, ಪಂಚಾಯತಲ್ಲಿ ಸಲ್ಲಿಸಿದ್ದೇವೆ, ಎಲ್ಲರಿಗೂ ಸಲ್ಲಿಸಿದ್ದೇವೆ. ನಾವು ಕಳೆದ ವರ್ಷ 6/5/2024ರಂದು ಫಸ್ಟ್ ಅರ್ಜಿಯನ್ನು ಅವ್ರಿಗೆ ನಾವು ಸಲ್ಲಿಸಿದ್ದೆವು. ಅವ್ರು ಆಶ್ವಾಸನೆ ಕೊಟ್ಟಿದ್ದರು, ಪಂಚಾಯತ್ ಕೂಡ ಕೊಟ್ಟಿದ್ದೆವು. ಬಟ್ ಯಾವುದೇ ರೀತಿಯಾದ ಅವ್ರ ಕಾರ್ಯ ಮಾಡಿಲ್ಲ. ಬರೀ ಅವ್ರ ಆಫೀಸರ್ಸ್ಗಳು ಬರ್ತಿದ್ರು, ನೋಡ್ತಿದ್ರು, ಹೋಗ್ತಿದ್ರು. ಮತ್ತು ನಾವು ಅದೇ ವೇಟ್ ಮಾಡಿ ಮತ್ತೆ ಇನ್ನೊಂದು ಸಲ ಅರ್ಜಿ 9ನೇ ತಿಂಗಳು 15 ಮಳೆ ಬಂದಿತ್ತು, ನಮ್ಮ ಮಕ್ಕಳಿಗೆ ಓಡಾಡಲಿಕ್ಕೆ ಜಾಗ ಇಲ್ಲ, ಯಾವುದೇ ಒಂದು ಎಮರ್ಜೆನ್ಸಿ ಹೆಲ್ತ್ ಕಂಡೀಷನ್ ಇದ್ದರೆ ಒಂದು ಆ್ಯಂಬುಲೆನ್ಸ್ ಬರ್ಲಿಕ್ಕೆ ಏನು ರೋಡ್ ಇಲ್ಲ, ಅದಕ್ಕಾಗಿ ಏನಾದರೂ ಮಾಡಿರಿ ಅಂದರೂ ಕೂಡ CO ಅವರು ಆಶ್ವಾಸನೆ ಕೊಟ್ಟಿದ್ರು ಕೂಡ ಯಾರೂ ಒಂದು ಅಧಿಕಾರಿಗಳು ಬಂದು ಅದ್ರ ಮೇಲೆ ಕಾರ್ಯ ಮಾಡಿಲ್ಲ, ಪಂಚಾಯತ್ದವ್ರು ಕೂಡ ಯಾವುದೂ ಕಾರ್ಯ ಮಾಡಿಲ್ಲ. ಮತ್ತು ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅಂದರೆ ಒಂದು ಕಾಸ್ಟಿಸಮ್ ಮಾಡ್ತಾ ಇದ್ದಾರೆ. ಯಾಕಂದರೆ ನಮ್ಮಲ್ಲಿ ಮೆಂಬರ್ ಇಲ್ಲರಿ, ನಮ್ಮಲ್ಲಿ ಮೆಂಬರ್ ಇರೋಗಿನ ಸಲುವಾಗಿ ಅಲ್ಲಿ ರೆಡ್ಡಿಗಲ್ಲಿ ಮತ್ತು.